ನಿಮ್ಮ ಮನಸ್ಸಾಕ್ಷಿನ ನೀವು ಮುಟ್ಕೊಂಡು ಹೇಳಿ, ನಿಜವಾಗ್ಲೂ ಈ ಥರ ಬ್ಯಾಡ್ ಬ್ಯಾಡ್ ಕಮೆಂಟ್ ಎಲ್ಲ ಹಾಕ್ತಿದ್ದೀರಲ್ಲ, ನಿಜವಾಗ್ಲೂ ನಾವು ಆ ಥರ ನಿಮ್ಗೆ ಏನಾದ್ರು ತೊಂದರೆ ಕೊಟ್ಟಿದ್ದೀವ? ನಮ್ಮಿಂದ ಆ ಥರ ಸಮಾಜಕ್ಕೆ ಒಂದು ಕೆಟ್ಟ ಸಂದೇಶ ಏನಾದ್ರು ರವಾನೆ ಆಗ್ತಿದ್ದೀನ? ಅದನ್ನ ಹೇಳಿ ನೀವು. ಸುಮ್ಮನೆ ಯಾಕೆ ನನ್ನ ಕ ನನ್ನಲ್ಲಿ ಏನು ಆಕ್ಟಿವಿಟೀಸ್ ಇಷ್ಟ ಆಗಲ್ಲ ಅದನ್ನು ನೀವು ಹೇಳಿ. ಅದನ್ನು ನೀವು ಹೇಳೋದು ಬಿಟ್ಬಿಟ್ಟು ತುಂಬ ಕೆಟ್ಟದಾಗಿ ಬಿಂಬಿಸಬೇಡಿ. ಅವು ಅವುಗಳನ್ನೆಲ್ಲ ನೋಡೋಕೆ ಆಗೋದಿಲ್ಲ ನನಗೆ, ನೋಡೋಕೆ ಆಗಲ್ಲ ನನಗೆ. ಅದು ಮಾಡಿದವ್ರಿಗೆ ಏನು ಅನ್ಸ್ಕೊಂತಾರೇನೋ, ನಮಗೆಲ್ಲ ಅನ್ಸ್ಕೊಳ್ಳೋಂಥ ಶಕ್ತಿ ಇಲ್ಲ ನಮಗೆ. ಆ ದೇವರು ಕೊಟ್ಟಿಲ್ಲ ನಮಗೆ ಅಷ್ಟೊಂದು ಶಕ್ತಿ ನಮಗೆ. ಎಲ್ಲೋ ಕೆಲವ್ರು ಕೆಲವೊಂದನ್ನು ಸಹಿಸ್ಕೊಂತಾರೆ, ನುಂಗ್ಕೊಂತಾರೆ, ಅಳ್ತಾರೆ. ಕೆಲವೊಬ್ರು ಹೇಳ್ಕೊಳಲ್ಲ ಹೇಳ್ಕೊಳಲ್ಲ. ಆದ್ರೆ ನಂಗೆ ಆಗ್ತಿಲ್ಲ. ನನಗೆ ಸುಮಾರು ದಿನಗಳಿಂದ ನನಗೆ ತುಂಬ ಅಂದರೆ ತುಂಬ ನನಗೆ ಮಾನಸಿಕ ಹಿಂಸೆ, ನಾನು ಕುಗ್ಗೋಗ್ಬಿಟ್ಟಿದ್ದೆ. ನಾನು ಕುಗ್ಗೋಗಿರೋದ್ರಿಂದ ಹೇಳ್ಬೇಕಂತಂದ್ರೆ ಇವೆಲ್ಲ ಹೇಳ್ಕೊಂಡ್ರೆ ಅಸಹ್ಯ ಅನ್ಸುತ್ತೆ. ಇಲ್ಲಿ ನನ್ನ ಅಕ್ಕಪಕ್ಕ ಜನಗಳೆಲ್ಲ ನೋಡ್ಬೋದು ನನ್ಗೆ ಯಾವ ಪರಿಸ್ಥಿತಿಲಿ ಇದೀನಿ, ಹೆಂಗಿದ್ದೀನಿ ಅಂತಂದ್ಬಿಟ್ಟು, ಯಾವ್ಯಾವ ಥರ ಇದೀನಿ ಅಂತ. ಯಾಕಷ್ಟು ನಿಷ್ಕರುಣೆ ಇದ್ದೀರಾ ಅಂತ ಅಂದ್ಬಿಟ್ಟು ನಿಮಗೆ ಕರುಣೆ ಅನ್ನೋದೇ ಇಲ್ಲ ಅಂತ ಇನ್ನೊಬ್ರಿಗೆ ಮಾತಾಡುವಾಗ ಸ್ವಲ್ಪ ಯೋಚನೆ ಮಾಡಬೇಕು, ಅವ್ರ ಪರಿಸ್ಥಿತಿ ಏನು. ನಾವೇನೋ ಒಂದು ಮಖಕ್ಕೆ ಬಣ್ಣ ಬಡ್ಕೊಂಡ್ಬಿಟ್ಟು ಇರೋದನ್ನ ಮುಚ್ಕೊಳಕ್ ಆಗಲ್ಲ ನಮಗೆ, ಆಗಲ್ಲ ನಮಗೆ.
ನಂದು ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನ ಚಿಕ್ಕಬೇರ್ಗಿ ಅನ್ನುವ ಒಂದು ಕುಗ್ರಾಮ. ನನ್ನೂರಷ್ಟೇ ಅಲ್ಲ, ನನ್ನ ಕರ್ನಾಟಕದಲ್ಲಿರುವಂಥ ಎಷ್ಟೋ ಹಳ್ಳಿಗಳಲ್ಲಿ ಈಗಲೂ ಕೂಡ ಬಾಲ್ಯ ವಿವಾಹಗಳು ನಡೀತಾ ಇದ್ದಾವೆ. ಅದಕ್ಕೆ ಮುಖ್ಯ ಕಾರಣ ಏನಂತಂದ್ರೆ ಶಿಕ್ಷಣದ ಕೊರತೆ. ಅದರಿಂದ ಅಕಸ್ಮಾತ್ ಬೇಗ ಅವ್ರ ಹಸ್ಬೆಂಡ್ ತೀರ್ಕೊಂಡ್ಬಿಟ್ರೆ ವಿಧವೆಯರು ಯಾವ ತರ ಬದುಕ್ತೀರ ನೀವು ಹಳ್ಳಿಗಳಲ್ಲಿ ಸ್ವಲ್ಪ ಅಬ್ಸರ್ವ್ ಮಾಡ್ಬೋದು. ಯಾಕಂದ್ರೆ ಆ ವಿಧವೆಯರನ್ನ ಯಾವುದೇ ಒಂದು ಕಾರ್ಯಕ್ರಮಗಳಿಗೆ ಕರೆಯಲ್ಲ, ಎಲ್ಲೂ ಕರೆಯಲ್ಲ. ಅವ್ರು ಒಳ್ಳೆ ಬಟ್ಟೆ ಹಾಕೊಂಡ್ರು ಕೂಡ ಅವಮಾನಿಸ್ತಾ ಇರ್ತಾರೆ. ಎಲ್ಲೋ ಕೆಲವ್ರು ಚೆನ್ನಾಗಿರೋರು ಇತ್ತಂದ್ರೆ ಅವ್ರ ಮನೆತನ ಎಲ್ಲ ಚೆನ್ನಾಗಿರುತ್ತೆ. ಕೆಲವೊಂದ್ ಕಡೆ ಅತ್ತೆ ಮಾವನ್ ಕಡೆಯಲ್ಲಿ ಗಂಡ ತೀರ್ಕೊಂಡ್ಮೇಲೆ ಆ ಹೆಣ್ಣನ್ನ ಸರಿಯಾಗಿ ನೋಡಲ್ಲ, ಎಲ್ಲೋ ಒಂದ್ ಕಡೆ ಕೆಲ್ಸಕ್ಕೆ ಕಳಿಸ್ತಾರೆ. ಆ ಹೆಣ್ಮಕ್ಳು ಯಾವ್ಯಾವ ತರ ಬದುಕ್ತಾರೆ ಅಂತ ಕೆಲವ್ರಿಗೆ ಸಮಾಜದಲ್ಲಿ ಗೊತ್ತಿರುತ್ತೆ. ನಾನು ಇದನ್ನೆಲ್ಲ ಡೈರೆಕ್ಟ್ ಆಗಿ ನೋಡಿದೀನಿ. ನಾನು ನಿಮ್ಮ ಅಕ್ಕ ತಂಗಿಯರ್ ಇರ್ತಾರಲ್ಲ ಕೆಲವ್ರು, ಏನ್ ಕಾರ್ಯಕ್ರಮ ನೋಡ್ತಾ ಇದೀರಾ, ಅವ್ರ ಗಂಡ ಇರೋದಿಲ್ಲ, ಬೇಗ ವಿವಾಹ ಮಾಡಿರ್ತೀರ, ಅವ್ರ ಗಂಡ ತೀರ್ಕೊಂಡ್ರೆ ಏನೋ ಅನ್ಎಕ್ಸ್ಪೆಕ್ಟೆಡ್ ಆಗಿ ತೀರ್ಕೊಂಡಿರ್ತಾರೆ. ಅಂತವ್ರ ಜೀವನ ಹೇಗ್ ಮಾಡ್ಬೇಕು ಅದನ್ನ ನೀವು ಯೋಚನೆ ಮಾಡಿ. ಅದನ್ನ ನಾನು ಹೇಳಕ್ ಇಷ್ಟಪಡ್ತೀನಿ.
ಕನ್ನಡತಿ ಅನು, ಅನು ಅಕ್ಕ, ಈ ಹೆಣ್ಣು ಮಗಳು ಲೈವ್ ಅಲ್ಲಿ ಬಂದು ಕಣ್ಣೀರ್ ಹಾಕಿದಾಳೆ. ಬ್ಯಾಡ್ ಕಮೆಂಟ್ ಮಾಡಬೇಡಿ, ನಾನೇನು ತಪ್ಪು ಮಾಡಿಲ್ಲ, ನನ್ನನ್ನು ಬದುಕಕ್ ಬಿಡಿ ಅಂತೇಳಿ ಕಣ್ಣೀರ್ ಹಾಕುವಂತ ಮಟ್ಟಕ್ಕೆ ನೀವು ತಂದಿಟ್ಟಿದ್ದೀರಿ ಅಂತಂದ್ರೆ, ಇಡೀ ಕರ್ನಾಟಕದಲ್ಲಿ, ಇಡೀ ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಲ್ಲಿ ಅನು ಅಕ್ಕ ಅನ್ನೋ ಹೆಣ್ಣು ಮಗಳು ಅವಳು ಮಾಡ್ತಾ ಇರುವಂತಹ ಸೇವೆ, ನಮ್ಮ ಮನೆಯ ಮುಂದೆ ಇರುವಂತಹ ಚರಂಡಿಯನ್ನು ಕ್ಲೀನ್ ಮಾಡೋದಕ್ಕೆ ನಾವು ಹಿಂಜರಿತೀವಿ, ಅಸಹ್ಯ ಪಟ್ಕೊಳ್ತೀವಿ. ನಮ್ಮ ಮನೆಯಲ್ಲಿರುವಂತಹ ಶೌಚಾಲಯವನ್ನು ಕ್ಲೀನ್ ಮಾಡೋದಕ್ಕೆ ಅಸಹ್ಯ ಪಟ್ಕೊಳ್ತೀವಿ. ನಮ್ಮ ಮನೆಯ ಮನೆ ಬಾಗಿಲುಗಳನ್ನ ಕ್ಲೀನ್ ಮಾಡೋದಕ್ಕೆ ಅಸಹ್ಯ ಪಟ್ಕೊಳ್ತೀವಿ. ಅಂಥದ್ರಲ್ಲಿ ಅನು ತನ್ನ ತಂಡವನ್ನ ಕಟ್ಕೊಂಡು ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನ ಕುಗ್ರಾಮದಿಂದ ಬಂದು ತಾನೂ ಸಹ ದೇಶಕ್ಕೆ ಏನೋ ಒಂದು ಸೇವೆ ಮಾಡಬೇಕು ಅಂತೇಳಿ ಸರ್ಕಾರಿ ಶಾಲೆಗಳನ್ನ ಉಳಿಸ್ಬೇಕು, ಸರ್ಕಾರಿ ಶಾಲೆಗಳ ಗುಣಮಟ್ಟ ಹೆಚ್ಚಿ ಹೆಚ್ಚಿಸಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ತಾನೇ ಮುಂದೆ ನಿಂತು ಗ್ಲೌಸ್ಗಳನ್ನ ತಟ್ಕೊಂಡು ಚರಂಡಿಗಳನ್ನ ಕ್ಲೀನ್ ಮಾಡಿ ಕಸವನ್ನ ಎತ್ತಿ ಹಾಕಿ ಶಾಲಾ ಕಟ್ಟಡಗಳನ್ನ ಗಲೀಜಾಗಿರೋದನ್ನ ಸುಣ್ಣ ಬಣ್ಣ ಬಳಿದು ನಾಚಿಕೆ ಆಗಬೇಕು ಸರ್ಕಾರಗಳಿಗೆ, ನಾಚಿಕೆ ಆಗಬೇಕು ಸರ್ಕಾರಗಳಿಗೆ. ಶಿಕ್ಷಕರಿಗೆ ಸಂಬಳ ಕೊಡ್ತಾರಲ್ಲ, ಖಾಸಗಿ ಶಾಲೆಗಳಲ್ಲಿ ಯಾಕೆ ಉತ್ತಮ ಗುಣಮಟ್ಟದ ಶಿಕ್ಷಣ ಇದೆ, ಕನ್ನಡ ಶಾಲೆಗಳಲ್ಲಿ ಯಾಕಿಲ್ಲ? ಅವರಿಗಿಂತ ದುಪ್ಪಟ್ಟು ನಾಲ್ಕರಷ್ಟು ಹೆಚ್ಚಿಗೆ ಸಂಬಳ ತಗೊಳ್ತೀರಲ್ಲ ಶಿಕ್ಷಕರು, ಯಾತಕ್ಕೆ ಸ್ವಾಮಿ? ನೀವು ಪಾಠ ಮಾಡುವಂತಹ ಪರಿಸರ ಸರಿಗಿಟ್ಕೊಳ್ಳೋಕೆ ಬರಲ್ವಾ ನಿಮಗೆ? ಆ ಮಕ್ಕಳಿಗೆ ಪಾಠ ಹೇಳ್ಕೊಡೋದಕ್ಕೆ ಬರಲ್ಲ, ಸರಿ ಸರಿಯಾಗಿ ಬರಲ್ವಾ ನಿಮಗೆ? ಆ ಹೆಣ್ಣು ಮಗಳು ಒಂದು ಟಿ ವಿ ಚಾನೆಲ್ನಲ್ಲಿ ಏನೋ ಒಂದು ಮಾತು ಅಂದ್ಲಂತೆ, ಉಪನ್ಯಾಸಕರ ಬಗ್ಗೆ ಏನೋ ಒಂದು ಮಾತು ಹೇಳಿದ್ರಂತೆ, ಅದನ್ನ ಇಟ್ಕೊಂಡು ನಿರಂತರವಾಗಿ ಕಮೆಂಟ್, ಬ್ಯಾಡ್ ಕಮೆಂಟ್ಗಳು ಮಾಡ್ತೀರಂತೆ, ಫೋನ್ ಕಾಲ್ಗಳನ್ನ ಮಾಡ್ತೀರಂತೆ, ಎದುರಿಸ್ತೀರಂತೆ. ಯಾಕೆ? ನೀವು ನಿಮ್ಮ ಸು ಪರಿಸರವನ್ನ ಸರಿಯಾಗಿ ಇಟ್ಕೊಂಡಿದ್ರೆ ಯಾಕೆ ನಿಮ್ಗೆ ಅಳಕು ಬರ್ತಿತ್ತು? ನಿಜಕ್ಕೂ ನಮ್ಮ ವ್ಯವಸ್ಥೆ ಮಾರ್ಗದರ್ಶನ ತೋರಿಸ್ಬೇಕಾದಂತಹ ಶಿಕ್ಷಕರು ಈ ರೀತಿಯಾಗಿ ಆ ಹೆಣ್ಣು ಮಗಳು, ಒಂದು ಕುಗ್ರಾಮದಿಂದ ಬಂದಂತಹ ಹೆಣ್ಣು ಮಗಳು ಕನ್ನಡ ಶಾಲೆಗಳನ್ನು ಉಳಿಸೋದಕ್ಕೆ ಅಭಿಯಾನ ಮಾಡ್ತಾ ಕನ್ನಡ ಶಾಲೆಗಳನ್ನು ಉಳಿಸೋದಕ್ಕೆ ಸುಣ್ಣ ಬಣ್ಣ ಬಳಿತಾ ಇದ್ದಾಳಲ್ಲ, ಕೊಳೆಯನ್ನ ಕ್ಲೀನ್ ಮಾಡ್ತಾ ಇದ್ದಾಳಲ್ಲ, ಅದಕ್ಕೆ ನೀವೆಲ್ಲ ಅಪ್ರಿಷಿಯೇಟ್ ಮಾಡಬೇಕಾಗಿತ್ತು. ನಿಮ್ಮ ತಪ್ಪುಗಳನ್ನ ನೀವು ತಿಳ್ಕೊಳ್ಬೇಕಾಗಿತ್ತು. ಬ್ಯಾಡ್ ಕಮೆಂಟ್ ಮಾಡ್ತೀರಿ, ಕೆಟ್ಟದಾಗಿ ಕಮೆಂಟ್ ಮಾಡ್ತೀರಿ, ಆ ಹೆಣ್ಣು ಮಗಳ ಕಣ್ಣಲ್ಲಿ ಕಣ್ಣೀರು ಹಾಕಿಸ್ತೀರಿ. ಏನ್ ತಪ್ಪು ಮಾಡಿದಲ್ರಿ? ಇದೇ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟು ಜನ ಬಟ್ಟೆ ಬಿಚ್ಕೊಂಡು ಹೆಣ್ಣು ಮಕ್ಕಳು ಬಟ್ಟೆ ಬಿಚ್ಚಿ ಬೆತ್ತಲಾಗಿ ಹಣ ಮಾಡ್ತಾ ಇದ್ದಾರೆ, ರೀಲ್ಸ್ಗಳು ಮಾಡ್ತಾ ಇದ್ದಾರೆ, ಅರೆ ಬರೆ ಬಟ್ಟೆಗಳು ತೊಳೆದು ರೀಲ್ಸ್ಗಳು ಮಾಡ್ತಾ ಇದ್ದಾರೆ. ಇದ್ಯಾರೋ ಸೋನು ಗೌಡ ಅನ್ನೋ ಹೆಣ್ಣುಮಗಳು ಪೂರ್ತಿ ಬೆತ್ತಲಾಗಿ ಅಲ್ಲೆಲ್ಲ ಹೋಗಿ ಇನ್ನೇನೋ ಮಾಡಿಕೊಂಡು ಎಂತೆಂಥವ್ರು ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾರೆ. ಅಂಥ ಕೆಲಸ ಏನಾದರೂ ಮಾಡಿದಾರೇನ್ರಿ ಅವಳು? ನಿಜಕ್ಕೂ ಆ ಹೆಣ್ಣು ಮಗಳು ನಿಮಗೆಲ್ಲ ಮಾರ್ಗದರ್ಶನ ತೋರಿಸುವಂತ ಹೆಣ್ಣು ಮಗಳು, ನಮಗೆಲ್ಲ ಒಂದು ಪಾಠ ಕಲಿಸುವಂತ ಹೆಣ್ಣು ಮಗಳು. ಅಂತಹ ಹೆಣ್ಣು ಮಗಳು ನನಗೆ ಸಾಕಪ್ಪ ಸಾಕು, ಈ ಸಮಾಜದಲ್ಲಿ ಒಳ್ಳೇದೇ ಮಾಡಬಾರ್ದು, ಈ ಸಮಾಜದಲ್ಲಿ ಯಾವುದು ಒಳ್ಳೇದು ಮಾಡಬಾರ್ದು, ನಾವು ನಮ್ಮ ಪಾಡಿಗೆ ಇದ್ಬಿಡೋಣ ಅಂತೇಳಿ ಅನ್ಸೋ ಮಟ್ಟಿಗೆ ನೀವು ಅವ್ರಿಗೆ ನೋವು ತಂದಿಟ್ಟಿದ್ದೀರಿ ಅಂತಂದ್ರೆ ನೀವು ನಿಜಕ್ಕೂ ವಿದ್ಯಾವಂತರ?
ನೀವು ವಿದ್ಯಾವಂತರ, ನೀವು ನಿಮ್ಮ ಶಾಲಾ ಕಟ್ಟಡಗಳನ್ನ, ನಿಮ್ಮ ಶಾಲಾದ ಪರಿಸರವನ್ನ ಕ್ಲೀನಾಗಿ ಇಟ್ಕೊಂಡಿದ್ರೆ ಅನು ಯಾಕೆ ಬರ್ತಾರೆ ಅಲ್ಲಿಗೆ? ಅವ್ರು ಯಾಕೆ ಬಂದು ಶಾ ಪರಿಸರವನ್ನ ಕ್ಲೀನ್ ಮಾಡಕ್ ಬರ್ತಾರೆ? ಅವ್ರು ಯಾಕೆ ಶಾಲಾ ಕಟ್ಟಡಕ್ಕೆ ಸುಣ್ಣ ಬಣ್ಣ ಬೆಳೆಗೆ ಬರ್ತಾರೆ? ನಿಮ್ಮ ತಪ್ಪು. ನೀವು ಸಂಬಳ ಎಣಿಸ್ಕೊಂತೀರಿ, ತಿಂಗಳಾದ್ರೆ ಸಂಬಳ ಎಣಿಸ್ಕೊಂತೀರಿ. ಹತ್ತು ಪಟ್ಟು ಖಾಸಗಿ ಶಾಲೆಗಳಿಗಿಂತ ಹತ್ತು ಪಟ್ಟು ಸಂಬಳ ಸಂಬಳ ಜಾಸ್ತಿ ಬರುತ್ತೆ. ನಾನು ಪಾಠ ಮಾಡುವಂತಹ ಕಟ್ಟಡ ಶುಚಿ ಶುಚಿಯಾಗಿರ್ಬೇಕು, ಸುತ್ತಮುತ್ತ ಪರಿಸರ ಚೆನ್ನಾಗಿರ್ಬೇಕು ಅಂತ ನಿಮ್ಗೆ ಅನಿಸಿಲ್ವಾ? ಅಂತಹ ಹೆಣ್ಣು ಮಗಳು ನಮ್ಮ ಕರ್ನಾಟಕದಲ್ಲಿ ಇದ್ದಾರೆ, ಇಂಥ ಸೇವೆ ಮಾಡ್ತಾ ಇದ್ದಾರೆ ಅನ್ನೋದು ನಮ್ಗೆ ಹೆಮ್ಮೆ ಪಡಬೇಕಾದಂಥ ವಿಚಾರ. ನೀವು ಮಾಡ್ತಾ ಇರೋದೇನು? ಹೆಣ್ಣು ಮಕ್ಕಳನ್ನು ತೇಜವಧೆ ಮಾಡ್ತೀರಿ, ಹೆಣ್ಣು ಮಕ್ಕಳನ್ನು ಕೈಲಿ ಕಣ್ಣೀರು ಹಾಕಿಸ್ತೀರಿ. ನಿಜಕ್ಕೂ ಎರಡು ಮೂರು ದಿನಗಳಿಂದ ಆ ವಿಡಿಯೋಗಳನ್ನು ನೋಡಿದ್ರೆ ನಮಗೆ ಕಣ್ಣಲ್ಲಿ ಕರುಳು ಚುರ್ರನ್ಸುತ್ತೆ. ನೀವು ಬ್ಯಾಡ್ ಕಮೆಂಟ್ಗಳು ಯಾರ್ಯಾರು ಮಾಡಿದಿರೋ, ನೀವು ವಿದ್ಯಾವಂತರು, ಶಿಕ್ಷಕರು ಅಂತ ಹೇಳಲಾಗ್ತಾ ಇದೆ. ಆ ಹೆಣ್ಣು ಮಗಳು ಹೇಳ ಹಾಕಿರುವಂಥ ಕಣ್ಣೀರನ್ನ ನೋಡಿದ್ರೆ ನಿಜಕ್ಕೂ ಆ ನೀವು ಮಾಡಿ ಕಮೆಂಟ್ಗಳು ಮಾಡಿದಿರಲ್ಲ, ನಿಮಗೆ ನೀವೇ ನಿಮ್ಮ ಮನಸ್ಸಾಕ್ಷಿಗಳನ್ನ ಕೇಳ್ಕೊಳ್ಳಿ, ನೀವು ಮಾಡಿದ್ದು ಎಷ್ಟು ತಪ್ಪು ಅಂತೇಳಿ. ಕನ್ನಡ ಶಾಲೆಯನ್ನ ಉಳಿಸಿ, ಕನ್ನಡ ಶಾಲೆಯನ್ನ ಉಳಿಸಿ ಅಂತ ಬಾಯಿ ಬಡ್ಕೊಳ್ತಾ ಇದ್ದಾರೆ. ಈ ಸರ್ಕಾರಗಳಿಗೆ ಅವೆಲ್ಲ ಬೇಕಾಗೇ ಇಲ್ಲ. ಇವು ಮಾತಿಗೆ ಮಾತ್ರ ಕನ್ನಡ ಕನ್ನಡ ಅಂತಾರೆ. ಕನ್ನಡ ಶಾಲೆಗಳು ಪ್ರತಿ ವರ್ಷ ಮುಚ್ಚಿ ಹೋಗ್ತಾ ಇದ್ದಾವೆ. ಆ ಶಾಲೆಗಳನ್ನ ಉಳಿಸುವಂತ ಇಂತಹ ಅಪರೂಪದ ಮಾಣಿಕ್ಯ, ಇಂಥ ಅಪರೂಪದ ಹೆಣ್ಣು ಮಗಳು, ಎಲ್ಲೂ ನೋಡಲಾಗದಂತಹ ಹೆಣ್ಣು ಮಗಳನ್ನ ಕಮೆಂಟ್ ಮಾಡ್ತಾರೆ, ಬ್ಯಾಡ್ ಕಮೆಂಟ್ ಮಾಡ್ತಾರೆ ಅಂತಂದ್ರೆ ನಿಜಕ್ಕೂ ಇವರು ಮನುಷ್ಯರ ಅಂತೇಳಿ ನಮಗೆ ನಾವೇ ಪ್ರಶ್ನೆ ಮಾಡ್ಕೊಳ್ಬೇಕಾಗತ್ತೆ. ಸ್ನೇಹಿತರೆ, ಹೆಣ್ಣು ಅಂದ್ರೆ ದೇವರು ಕಣ್ರಿ. ಆ ಹೆಣ್ಣು ಮಗಳು ಏನಾದ್ರೂ ಮಾಡ್ತಾರೆ ಅಂತಂದಾಗ ಅವ್ರಿಗೆ ಪ್ರೋತ್ಸಾಹ ಕೊಡಿ. ನಿಮ್ ಕೈಲಿ ಪ್ರೋತ್ಸಾಹ ಕೊಡಕ್ಕಾಗಲ್ವಾ? ಹೊಗಳಿಕೆ ಬರ್ಲಿಲ್ವಾ? ಅವ್ರ ಪಾಡ್ಗೆ ಅವ್ರನ್ನ ಬಿಟ್ಟು ಬಿಡಿ. ನಿಮ್ಮ ಆ, ಏನು ವಿಕೃತ ಸಂತೋಷಕ್ಕೆ ಯಾಕೆ ಬ್ಯಾಡ್ ಕಮೆಂಟ್ಗಳನ್ನ ಮಾಡ್ತೀರಿ? ಹೆಣ್ಣನ್ನ ದೇವರಂತ ಪೂಜಿಸಿ. ಹೆಣ್ಣು ಪ್ರತಿಯೊಬ್ಬ ಜೀವಿಗೂ ಜನ್ಮ ಕೊಡುವಂತಹ ದೇವರು. ಅನು ಅಕ್ಕನ ಕಣ್ಣಲ್ಲಿ ಕಣ್ಣೀರು ಬರಿಸಿದಂತಹ ನೀವು ನೀವು ನಿಜಕ್ಕೂ ನಿಮಗೆ ನೀವೇ ಪ್ರಶ್ನೆ ಮಾಡಿಕೊಳ್ಳಿ, ನೀವು ಮಾಡಿರುವಂಥದ್ದು ತಪ್ಪು ಅಂತೇಳಿ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾದ ಕಳಕಳಿ ಇಷ್ಟೇನೆ. ಹೆಣ್ಣನ್ನ ಪೂಜಿಸಬೇಕು, ಹೆಣ್ಣನ್ನ ಗೌರವಿಸಬೇಕು. ಆ ಹೆಣ್ಣಿಂದಲೇ ಇವತ್ತು ನಾವು ಮಾತಾಡ್ತಾ ಇದ್ದೀವಿ. ಅಂತ ಹೆಣ್ಣು ಮಕ್ಕಳಿಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇರುವಂತಹ ಹೆಣ್ಣು ಮಕ್ಕಳಿಗೆ ಪ್ರೋತ್ಸಾಹ ನೀಡಿ. ದಾರಿ ತಪ್ಪುತ್ತಿರುವಂತಹ ಹೆಣ್ಣು ಮಕ್ಕಳನ್ನು ಬುದ್ಧಿ ಕರೆದು ಬುದ್ಧಿ ಹೇಳಿ ಸರಿ ದಾರಿಗೆ ತಗೊಂಬನ್ನುವಂತ ಕೆಲಸ ಮಾಡಿ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡಲ್ಲ, ಕಲ್ಪನೆ ಮಾಡಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.